Dakshina Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಅನಿವಾಸಿ ಭಾರತೀಯ ಸಮಾಜ ಸೇವಕ Praveen Shetty Meginamane ಅವರಿಗೆ ವಿಜಯ ಮಿತ್ರಮಂಡಲಿ ಮುಡುಪೋಡಿ ಕಲ್ಲಾಪು ಇದರ ವತಿಯಿಂದ ಗೌರವ ಸನ್ಮಾನ ನಡೆಯಿತು.
ಪ್ರವೀಣ್ ಅಣ್ಣಗ್ ಶಾಲು ಪಾಡ್ದು ನಮ್ಮ ಅಧ್ಯಕ್ಷರು, ನಮ್ಮ ಬುರ್ದುಗೋಳಿದ ಅಧ್ಯಕ್ಷರು ಇವತ್ತು ಗೌರವ ಮತ್ತು ಅಂಚನೆ ಪ್ರಶಾಂತ್ ಅನ್ನೆ, ವಿಜಯ ಮಿತ್ರ ಮಂಡಲದ ಪ್ರಶಾಂತ್ ಅನ್ನೆ ಮಾಲೆ ಪಾಡ್ದು ಗೌರವ ಮತ್ತು ಅಂಚನೆ
ಮಧ್ಯಸ್ಥರು.
ಮಧ್ಯಸ್ಥರು ದೇವದತ್ ಕಟ್ಟಿ ಬೇರೆ ಸದಸ್ಯರೆಲ್ಲ ಹೂ ಕೊಡ್ದು ಈ ಪೊರ್ತುಡು ಅರೆಗೆ ಅಭಿನಂದನೆ ಮಂತೊಂದುಲ್ಲೆರ್. ಅಂಚನೆ ಪುರುಷೋತ್ತಮನ್ನೇ ಆರ್ಲ ವಿಶೇಷವಾಯಿನ ಗೌರವವನ್ನು ಪ್ರವೀಣ್ ಶೆಟ್ಟಿ ಮೇಗಿನಮನೆಗೆ ಕೊರೊಂದುಲ್ಲೆರ್.
ವಾಗ್ಮಿ ನಿರೂಪಕ ರೋಹಿತ್ ಉಳ್ಳಾಲ್ ಪ್ರವೀಣ್ ಶೆಟ್ಟಿ ಮೇಗಿನ ಮನೆಯವರನ್ನು ಪ್ರಶಂಸಿಸಿ ಮಾತನಾಡಿದರು.
ಬುರ್ದುಗೋಳಿದ ಈ ಒಂಜಿ ಗುಲಿಗ ಕೊರಗಜ್ಜನ ಸಾನ್ನಿಧ್ಯಡುಲ್ಲ ನಮ್ಮ ವಿಜಯ ಮಿತ್ರ ಮಂಡಳಿ ಸರಿಸುಮಾರು 52 ವರ್ಷದಿಂಚ ಮುಲ್ಪ ಬಾರಿ ಪೊರ್ಲುಡು ಸಮಾಜಮುಖಿ ಆದುಪ್ಪಡು, ಸಾಂಸ್ಕೃತಿಕ ಆದುಪ್ಪಡು ಅಥವಾ ಧಾರ್ಮಿಕ ಆದುಪ್ಪಡು ಪ್ರತಿ ಒಂಜಿ ಕಾರ್ಯಕಜ್ಜು ನಡಪ ಬತ್ತಂತಿನಂಚ ಸಂಘ. ಅಂಚಿತ್ತಿನ ಸಂಘ ಮಲ್ಲ ಪುಗರ್ತೆಡಿತ್ತಂಡಲ ಇಂಥ ದಿನ ಈ ಬುರ್ದುಗೋಳಿಡು ನಮ್ಮ ವಿಶೇಷವಾದ Praveen Shetty Meginamane ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ 2025 ಈ ಪ್ರಶಸ್ತಿ ತಿಕ್ಕದು ಸುರೂಕು ಪ್ರವೀಣನ್ನೇ ಬತ್ತಿನೇ ಈ ಬುರ್ದುಗೋಳಿದ ಜಾಗೆಗೆ ಬತ್ತದು ಈ ಗುಲಿಗಜ್ಜ ಅಂಚನೆ ಕೊರಗಜ್ಜನ ಸಾನ್ನಿಧ್ಯಡು ಬತ್ತದು ಅಲ್ಪ ಆಶೀರ್ವಾದ ತಂದು ವಿಶೇಷವಾದ ಅದಕ್ಕೆ ಕಾಕತಾಲಿಯ ಬಣ್ಣಂಡ ಅರೆಗೆ ಆಶೀರ್ವಾದ ಮಾತ್ರ ಉಂಡು ಪನ್ಪಿನ ಸಾಕ್ಷಿ ಮುಳಬತ್ತಿನ ಸ್ವಾಮೀಜಿ ಆರು ಅವೇ ಪೊರ್ತುಗು ಬತ್ತದು ಆ ಪ್ರವೀಣಣ್ಣಗೆ ಆಶೀರ್ವಾದ ಮಲ್ತೇರು. ಅರ್ನ ಕೈಯಾರ ಈ ಬುರ್ದುಗೋಳಿದ ಮನ್ನಡು ಈ ನಮ್ಮ ಪತ್ತೆರ್ನ ಸನ್ಮಾನ ಮುಲ್ಪ ಸಾನ್ನಿಧ್ಯದ ಇತ್ತೆ ವಿಜಯ ಮಿತ್ರ ಮಂಡಲ ದಾಖಲ್ನ ಒಂಜಿ ಬಾರಿ ಪೊರ್ಲುದ ಪ್ರೀತಿದ ಒಂಜಿ ಕುಟುಂಬಸ್ಥ.
ಸನ್ಮಾನ ಸ್ವೀಕರಿಸಿದ ಪ್ರವೀಣ್ ಶೆಟ್ಟಿಯವರು ಕೃತಜ್ಞತೆ ಸಲ್ಲಿಸಿದರು.
ನನ್ನ ಬಾರಿ ಪ್ರೀತಿದ ಒಂಜಿ ಸಂಸ್ಥೆ ಬುರ್ದುಗೋಳಿಗೆ ಏಪ ಬನ್ನಗಲ್ಲ ಅಕಲ್ ತಿಕ್ಕದ ಪಾತೆರ್ ತೆಲಿತದ ಪಾತೆರ್ ನಂಚಿನ ಸಂಸ್ಥೆ ವಿಜಯ ಮಿತ್ರ ಮಂಡಳಿ. ಬುರ್ದುಗೋಳಿ ಬತ್ತಿಪ್ಪುನ ಏಪಲ್ಲ ಕಲ್ಯಾಣ ಮೀಟಾದ ಪಾತೆರ್ನ ಸಂಸ್ಥೆಯನ್ನು ಪ್ರಶಸ್ತಿ ದಕ್ಕಿದ ಸೀದಾ ಇಡ ಬನ್ನಗ ಸುರೂತ ಸನ್ಮಾನ ಬುರ್ದುಗೋಳಿ ದಕ್ಲ ಅದು ವಿಜಯ ಮಿತ್ರ ಮಂಡಳಿ ದಕ್ಲ ರಡ್ನ ಸನ್ಮಾನ ಬಾರಿ ಖುಷಿ ಅಂಡ್ ಧನ್ಯವಾದ ಅಕ್ಲಿಗೆ. ನಾನು ಬರೊಂದು ಪೆನ್ಷನ್ ಧನ್ಯವಾದ.